ಇವತ್ತು ನಮ್ಮ ಮನೆಯಲ್ಲಿರೋ ಕೋಳಿಗಳಿಗೆ ಏನಾದರೂ ಫೀಡ್ ಮಾಡುವ ಅಂತ ಹುಡುಕ್ತಿದ್ದೆ. ಹಲೋ ಫ್ರೆಂಡ್ಸ್, ಸಾಮಾನ್ಯವಾಗಿ ನಮ್ಮ ಮನೆಯ ಕೋಳಿಗಳು ಅಕ್ಕಿ, ಅನ್ನ, ಭತ್ತ ಈ ಥರ ತಿಂತಾ ಇರ್ತದೆ. ಇವತ್ತು ಬೇರೆ ಫೀಡ್ ಹಾಕುವಂತ ಹುಡುಕ್ತಿರುವಾಗ ತೆಂಗಿನ ಮರದ ಬುಡದಲ್ಲಿ ಗೆದ್ದಲು ಗೂಡು ಕಂಡಿತು. ಗೆದ್ದಲು ಹುಳು ಉಪ್ಪಟೆ ಅಂದರೆ ಕೋಳಿಗಳಿಗೆ ಕೇಳಬೇಕಾ, ಅದಕ್ಕೆ ಪಂಚಪ್ರಾಣ. ಯಾವಾಗಲೂ ಒಂದೇ ಫುಡ್ ತಿಂದು ತಿಂದು ಅವಕ್ಕೆ ಬೋರ್ ಆಗಿರ್ತದೆ. ಇವತ್ತು ಸ್ವಲ್ಪ ವ್ಯತ್ಯಾಸವಾಗಿ ಪ್ರೋಟೀನ್ ರಿಚ್ ಫುಡ್ ಹಾಕುವ ಅಂತ ಗೆದ್ದಲಿನ ಗೂಡನ್ನೇ ತಂದು ಅದರ ಹತ್ತಿರ ಇಟ್ವಿ. ಅದು ಮತ್ತೆ ಕಂಡ್ರೆ ಸುಮ್ಮನೆ ಬಿಡ್ತದ, ಒಂದರ ಮೇಲೊಂದು ಅಟ್ಯಾಕ್ ಮಾಡ್ತಾನೆ ಇತ್ತು. ಏನೇ ಇರಲಿ, ನಮ್ಮ ಕೋಳಿ ಮರಿಗಳಂತೂ ಸಖತ್ ಎಂಜಾಯ್ ಮಾಡಿದ್ವು. ಅದು ಚಂದವಾಗಿ ತಿನ್ನುವುದು ಕಂಡು ನಮಗೂ ಖುಷಿಯಾಯಿತು. ಒಟ್ಟಿನಲ್ಲಿ ಇದು ಪ್ರೋಟೀನ್ ರಿಚ್ ಫುಡ್, ಕೋಳಿಗಳ ಬೆಳವಣಿಗೆಗೆ ತುಂಬ ಒಂದು ಪೌಷ್ಟಿಕಾಂಶವನ್ನು ನೀಡ್ತದೆ ಇದು. ಇದೊಂದು ಸಣ್ಣ ಮಾಹಿತಿ ಅಷ್ಟೇ. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇನ್ನಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಸಿಗುವ. Bye bye, take care, thank you so much.